Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮಧ್ಯಾಹ್ನ ಎಲ್ಲ ಏನು ತಿನ್ನಬೇಕು, ಏನು ಬಿಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಯಜಮಾನ್ರು ಚಿಕನ್ ತೊಗೊಂಡು ಬರ್ತೀನಿ ಇರು ಅಂತ ಅಂದರು. ಅದಕ್ಕೆ ನಾನು ಹಾಗಾದರೆ ಅವ್ರು ಬರೋರಷ್ಟೊತ್ತಿಗೆ ರೊಟ್ಟಿ ಮಾಡೋಣ, ಚಿಕನ್ ಜೊತೆಗೆ ಸೂಪರಾಗಿರುತ್ತೆ ಅಂತ ಹೇಳಿಬಿಟ್ಟು, ಅದು ಹಿಟ್ಟೆಲ್ಲ ಖಾಲಿ ಆಗಿಬಿಟ್ಟಿದೆ, ಇನ್ನೊಂದು ಸ್ವಲ್ಪ ಇದೆ. ಇವಾಗ ಇನ್ನೊಂದು ವಾರ ಬಿಟ್ಟರೆ ಊರಿಗೆ ಹೋಗಬೇಕಲ್ವಾ, ಅದಕ್ಕೆ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಒಟ್ಟು ಖಾಲಿ ಮಾಡಿಬಿಟ್ಟೆ. ಇವತ್ತು ರೊಟ್ಟಿ ಮಾಡಿದೆ ನಾನು. ಹಾಗೆ ಅಮ್ಮ ಚಿಕನ್ ತಿನ್ನಲ್ಲ ಅಂತ ಹೇಳಿ ಅವಳಿಗೆ ಒಂದು ಸ್ವಲ್ಪ ಹೀರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಮಗೆ ಚಿಕನ್ನು ಯಜಮಾನ್ ಮಾಡ್ತಾಯಿದ್ರು. ಹಾಗೆ ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಕೊಂಡು ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಯಜಮಾನ್ರು ಎಲ್ಲ ಚಿಕನ್ನು ಅದೆಲ್ಲ ಮಾಡಿದರು, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಅದೇನೋ ಗೊತ್ತಿಲ್ಲ, ಗಂಡು ಮಕ್ಳ ಕೈಯಲ್ಲಿ ಅಡುಗೆ ಅಂತೂ ಸೂಪರಾಗಿ ಆಗುತ್ತೆ. ಯಾವಾಗ ಒಂದಿನ ಮಾಡ್ತಾರಂದರೂ ಅವ್ರ ಕೈಯಲ್ಲಿ ಏನೋ ಗೊತ್ತಿಲ್ಲ, ಸೂಪರಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ನಮ್ಮ ಯಜಮಾನ್ರು ಮಾಡೋ ಅಡುಗೆ ಅಂತೂ. ನಮ್ಮ ಚಿನ್ನಿ ಜೊತೆಗೆ ಹಂಗೆ ಆಟ ಆಡ್ಕೊತ ಕುಂತಿದ್ದೆ. ಅವಳಂತೂ ಇವಾಗ ತುಂಬಾ ಕಲ್ತು ಬಿಟ್ಟಿದ್ದಾಳೆ ನೋಡಿ. ಆ ಕಿಟಕಿ ಹಿಡ್ಕೊಂಡು ನನ್ನೇ ಬಾ ಅಂತ ಕರಿತಾ ಇದ್ದಾಳೆ. ಅವಳು ಮಾತಾಡಿದ್ದ ವಾಯ್ಸು ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ಯಜಮಾನ್ರು ಹಾಡು ಹಚ್ಚಿಬಿಟ್ರು ಒಳಗಡೆ ಅಲ್ಲಿ ಟಿವಿದು. ಅದಕ್ಕೆ ಮತ್ತೆ ಇನ್ನು ಏನಾದರೂ ಇದಾಗಿಬಿಡುತ್ತೆ, ಅದಕ್ಕೆ ಬೇಡ ಅಂತ ಹೇಳಿ ವಾಯ್ಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಅವಳು ಎಷ್ಟು ಚೆನ್ನಾಗಿ ಚೀರ್ತಾ ಇದ್ಲು, ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಲ್ಲಿ ಹೋಗಿಬಿಟ್ಟು. ರೊಟ್ಟಿ ಜೊತೆಗೆ ಚಿಕನ್ ಅಂತೂ ಸೂಪರಾಗಿ ನೋಡ್ರಿ. ಇದು ಚಿಕನ್ ಯಾರಾದರೂ ತಿಂತಾ ಇದ್ದರೆ ರೊಟ್ಟಿ ಜೊತೆಗೆ ತಿನ್ನಿ, ಸೂಪರಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಚಿಕನ್ ಜೊತೆಗೆ ರೊಟ್ಟಿ ಇಲ್ಲ ಅಂದರೆ ಊಟನೇ ಇಲ್ಲ, ಅಷ್ಟು ಸೂಪರಾಗಿ ಮಾಡಿರ್ತೀವಿ ನಾವು. ರೊಟ್ಟಿ ಜೊತೆಗೆ ಚಿಕನ್ ಇರಬೇಕು, ಇಲ್ಲ ಚಿಕನ್ ಜೊತೆಗೆ ರೊಟ್ಟಿ ಇರಬೇಕು, ಮಸ್ತ್ ಕಾಂಬಿನೇಷನ್ ಇರುತ್ತೆ ಇದು ಅಂತೂ. ನೋಡಿ, ಹಾಗೆ ಯಜಮಾನ್ರು ಊಟಕ್ಕೆ ಕೌಶಿಕಿಗೆ ಉಣಿಸ್ಬೇಕು ಅಂತ ಹೇಳಿ ರೆಡಿ ಮಾಡಿಕೊಂಡು ಅವ್ನಿಗೆ ಊಟ ಮಾಡ್ಸೋಕೆ ರೆಡಿ ಮಾಡಿದರು. ನಾನು ಆಮೇಲೆ ಎಲ್ಲ ನನಗೂ ತಾಟಚ್ಚಿ ಅವರಿಗೂ ತಾಟಚ್ಚಿ ಎಲ್ಲರೂ ಊಟ ಮಾಡಿ ಇವತ್ತಿನ ದಿನ ಇಷ್ಟಿತ್ತು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತೆ ಬಾಯ್. ನೋಡಿ, ಚಿಕನ್ ಜೊತೆ ಕಾಂಬಿನೇಷನ್ ಎಷ್ಟು ಸೂಪರಾಗಿದೆ. ನೈಟು ಎಲ್ಲ ಕ್ಲೀನ್ ಮಾಡಿ ಇವತ್ತಿನ ವಿಡಿಯೋ ಎಂಡ್ ಮಾಡಿದೆ. ಇವೆಲ್ಲ ನನಗೆ ಏನೋ ಗೊತ್ತಿಲ್ಲ, ಪಾತ್ರೆ ತೊಳಿಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಹಾಗಾಗಿ ಪಾತ್ರೆಯವನ್ನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದೆ ನೋಡಿ. ಇವತ್ತಿನ ದಿನ ಹೀಗಿತ್ತು. ಹಾಗೆ ನಾಳೆ ಬೀಗರು ಬರ್ತಾರೆ ನಮ್ಮ ಮನೆಗೆ, ಯಾರು ಏನು ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ರಿಗೂ ಬಾಯ್.